ನಾಳೆ ಅಷ್ಟಮಿ ಅಂತ ಸೇಮಿಗೆ ಮಣೆ, ಸೇಮಿಗೆ ಮಣೆ ನಮ್ಮದು ಹಾಳಾಗಿದೆ.
ಏಮೇಗ ಅರಿಬಾರ್ದು ಮನೆ ಹಾಲಂಡ ಪುಂಡಿ ಮಲ್ತು ನೋಡು.
ಹಾಂ, ಮಣೆ ಹಾಳಾಗ ನೆಂಜ ಸೇಮಿಗೆ ಮಣೆ ಸ್ವಲ್ಪ ಹಾಳಾಗಿದೆ.
ಏರಿಯವು ಇದು
ಕೊಡ.
ಬಾಡಿಗೆ ತಾನೆರ ಫ್ಲಾಗ್ ಹಾಸ್ಟಿಂಗ್ ತಾನು ಕೂಡು.
ಬೆಲ್ಲ ಕೊಡ.
ಮುಕ್ಕ ಮುಕ್ಕ.
Flag hosting.
ಮಾಡ್ಬೇಡ ಒಂದು ಸ್ವಲ್ಪ ಅಂದ್ರೆ.
ಕತ್ತಿ ಬ್ಯಾನ್
ಕೈ ತುಳಲ್ಲಿ, ಕೈ ತುಳಲ್ಲಿ.
ಕೈಟ್ ಆಪುಜಿ ಅವು. ಅವು ಕೂಲಿ ಕೂಲಿ ಮಲ್ಪಡು, ಅವು ಮಾಲ ಮುಂದುವರ್ಕೊಂಡು ಕೈ ಕತ್ತಿನ ಮಲ್ಪಡು ಬಿಸತ್ತಿಜ್ಜಿ ಅವಳು.
ಇದು ಶಕ್ತಿ ಇದೆಯಾ?
ಆ ಕೈ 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 ಕೈಟ ಸಮಾನ ನಿನ್ನ ಅದು ಏನು ಮಲ್ಲ ಅಂಟುಂಡು.
ಹಾಂ, ಸಮಿತಿ ಕೊಡ ಇರೇ ಬರ್ತಿದೆ.
ಯಾ ಮುಕ್ಕ.
ಹ್ಞೂ ಅಷ್ಟಮಿಗೆ ಸೇಮಿಗೆಗೆ ರೆಡಿ ಮಾಡೋದು. ಇವತ್ತು ಎಲ್ಲರ ಮನೆಯಲ್ಲಿ ಸಂಜೆ ಸೇಮಿಗೆ, ಮತ್ತು ನಮ್ಮ ಮನೆಯಲ್ಲಿ ಮಾತ್ರ ಯಾಕೆ ಬೇಡ ಅಲ್ವಾ, ನಾನು ಸಹ ಮಾಡ್ತಾ ಇದ್ದೇನೆ. ನಾನು ಸೇಮಿಗೆ ಮಾಡದೆ ಕೂಡ ತುಂಬ ಸಮಯ ಆಯಿತು. ಸೇಮಿಗೆಯ ಮೆಷಿನ್ ಅಷ್ಟಾಗಿ ಕರೆಕ್ಟ್ ಇಲ್ಲ. ಇವಾಗ ಎಲ್ಲಿಯಾದರೂ ಸೇಮಿಗೆ ಒತ್ತಲಿಕ್ಕೆ ಆಗದಿದ್ರೆ ಎಲ್ಲರಿಗೆ ಸಹ ಪುಂಡಿ ಇವತ್ತು.
ಯಬ್ಬೋ, ಆತಾದ ಮಲ್ಲ.
ಇಷ್ಟಿಷ್ಟು ದೊಡ್ಡ ಪುಂಡಿ ಇವತ್ತು ಖುಷಿಯ ಬಾಯಿಗೆ ಆಗುದು ಇಷ್ಟಿಷ್ಟು ದೊಡ್ಡ ಪುಂಡಿಯಲ್ಲಿ. ಮೆಷಿನ್ ಕರೆಕ್ಟ್ ಮಾಡಿದ್ದಾರೆ, ಗೊತ್ತಿಲ್ಲ.
ಆಗ್ಲಿಲ್ಲ ಅಂದ್ರೆ ಅಮ್ಮನೇ ತಿನ್ಲಿಕ್ಕೆ, ನಾವೇನ್ ತಿನ್ನುವುದಿಲ್ಲ.
ಹೋಳಿ ಮಾಡ್ಪೂಜೆ ಲಕ್ಕಿ ಮಾಡ್ಪೂಜೆ ನಾಳೆ. ನಾನು ಸ್ವಲ್ಪ ಅರ್ಧ ಕೆ ಜಿದು ಮಾತ್ರ ಮಾಡ್ತಾ ಇದ್ದೇನೆ. ನಾಳೆಗೆ ಇನ್ನು ಇಡ್ಲಿ ಆಗ್ಬೇಕಲ್ಲ, ಹಾಗಾಗಿ ಅರ್ಧ ಕೆ ಜಿದು ಸಾಕು ಇವತ್ತು ನೈಟಿಗೆ ಮಾತ್ರ. ಇನ್ನೊಂದು ಇಪ್ಪತ್ತು ನಿಮಿಷ ಆದರೂ ಬೇಯಬೇಕು. ಇದು ಅಂಗಡಿಯ ಇದು ಊಟ ಮಾಡುವ ಅಕ್ಕಿ ಅಲ್ವಾ, ಅದು ಸ್ವಲ್ಪ ಬೇಯಲಿಕ್ಕೆ ಟೈಮ್ ಹಿಡಿತದೆ. ನಾನು ಬೇರೆ ಯಾವುದು ಮಿಕ್ಸ್ ಮಾಡಲಿಲ್ಲ. ಓಕೆ, ಗ್ಯಾಸ್ ಆನ್ ಇತ್ತೇನಾ? ಎಸ್.
ರಡ್ಡೋಡ ಮಲ್ಲ ಮಸ್ತ್.
ಫಸ್ಟ್ ರೆಡ್ ಸರಿ ಕೊಟ್ಟೋಡು.
ಮುಚ್ಚಿಲೆ ಬಾಯ್.
ಸರಿ, ರೌಂಡ್ ಹೌದಾ?
ಅವು ಪೋಡು ಪೋಡು.
ಮಲ್ಲಿಗೆ ಹೋಗ್ತಿ ತೆಗ್ದಾನೆ.
ಗಲ್ಫಿಂದ ಬಂದದ್ದು, ನೋಡುವ ಏನು ಅಂತ.
ಯಮ್ಮ ಏನು ಕೇಂದಿ.
ಅದು ಐತಿಡಿ.
ಮೀಟಿಂಗ್ ಅಲ್ಲ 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 ಅಲ್ಲ, ಏಲಕ್ಕಿ ಮಾತಂಡೆ ಆಡಾಡ್ತಲ್ಲ
ಹ್ಞೂ ಹ್ಞೂ ಏನು ಪರ್ಫ್ಯೂಮಾ? ಓ
ಅಜ್ಜಿಕರಮೇ ಇಂಜಿನ ಮಾತನ್ನು
ಎಂತ ಇದು ಪರ್ಫ್ಯೂಮ್ ಅಂದದ?
ಪರ್
ಪರ್ಫ್ಯೂಮ್ ಅಂತಲ್ಲ.
ಹ್ಮ್ ಅತ್ತಿಯ
ಮತ್ತೆ ಆ ಖರ್ಜೂರನಾ?
ಬೊಕ್ಕ ನಲ್ತನೆ ಅಬ್ಬಾ ನಲುವ
ಉಂಟುಂಡದು ಉಂಡು ಪರ್ಫ್ಯೂಮ್ ತೂರೆ ಓಪನ್ ಆಗಲಿ.
ಅದು ಬಿತ್ತದ.
ಯಾಡ್ಲೆ ತಗೊಂಡು.
ಹ್ಮ್ ರಾಜ ಗುಡ್ಡ.
ಹಾಂ, ಇಟ್ಟಂಡ ಟೇಸ್ಟ್ ಮಾಡಿ ನೋಡ್ತೇನೆ. ವಾವ್, ಉಂಟುಂಡ. ಗಲ್ಫಿನಲ್ಲಿ ಇರುವ ಅವರ ಫ್ರೆಂಡ್ ಕೊಟ್ಟದ್ದು. ಒಂದು ಓಪನ್ ಆಗಲೇ.
ಜಮಾಲ್ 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 ಜಮಾಲ್
ಜಮಾಲ್, thanks ಜಮಾಲಿಗೆ. ಅವರು ಪರ್ಫ್ಯೂಮ್ ಲವರ್, ಪರ್ಫ್ಯೂಮ್ ಅಂತ ಹೇಳಿದ್ರೆ ತುಂಬಾ ಇಷ್ಟ. ತುಕ ಚಮ್ಮ ಚಾಕಿ ಚಾಕ್ಲೇಟ್ ಹಿಡಿದುಕೊಂಡು ಓಡಿದಾನೆ ಅವನು.
ಗೊತ್ತಿಲ್ಲ ಬಬ್ಲು.
ಈ ಮೀ ಅಂದೆ ಬೈತಂದು ಗೊತ್ತನಾ?
ಯಾ ಮೀತೆ ಯಾ ನರ್ಸರಿ ಮೀತೆ.
ತುಕ ಹೆಂಗ್ ಪಾಡ್ಲೆ ಕೈಕ್
ಅಮ್ಮ.
ಎಂಕ್ ಪಾಡ್ಜೇರಿ
ಹಲೋ ಅಲ್ಲ ಕೈಟುಂಡತ್ತ.
ಆಲಗ ಆತ ಆಸೆನೇರಿ. ಹಾ, ಶೋಕುಂಡದ ಅವು ಪಾಡ್ಲೆ ಯಾಡ್ಲೆದ.
ಈ ಸತಿ ಸೆಂಟರ್ ರಾಸಿ ಊರ್ದ
ಈ ಸಲ ತುಂಬ ಪರ್ಫ್ಯೂಮ್ ಸಿಕ್ಕಿತ್ತು ಅವರಿಗೆ. ಎಷ್ಟು ಸಿಕ್ಕಿದ್ರೆ ಸಹ ಆಸೆ ಮುಗಿಯುವುದಿಲ್ಲ ಮಾತ್ರ. ಹಾಂ, ರೆಡ್ ಲೆಡ್ ಉಂಡಿ ಲಾಯ್ಕೊಂಡು.
ಎಡ್ಡೆಪ್ಪಂದೆ. ಓಕೆ, ಲಕ್ ಲಕ್
ಅವರು ಎಷ್ಟು ಪರ್ಫ್ಯೂಮ್ ಇದ್ರೆ ಸಹ ಉಂಟಲ್ಲ, ಬೇರೆ ಯಾರಿಗೆ ಸಹ ಕೊಡ್ಲಿಕ್ಕಿಲ್ಲ. ಪರ್ಫ್ಯೂಮ್ ಅಂತ ಹೇಳಿದ್ರೆ ಅಷ್ಟಿಷ್ಟ. ರಾಯಲ್.
ಲಕ್ ಲಕ್.
ಈ ಸಲ ಎರಡು ಪರ್ಫ್ಯೂಮ್. ಈ ಸಲ ತುಂಬಾ ಪರ್ಫ್ಯೂಮ್ ನಮಗೆ ಸಿಕ್ಕಿದೆ. ತುಂಬಾ ಅಲ್ಲ, ಐಡಿಯಾ ತುಂಡು.
ರಡ್ಡ್
ಇವರಿಗಂಟಲ್ಲ ಪರ್ಫ್ಯೂಮ್ ಅಂತ ಹೇಳಿದ್ರೆ ತುಂಬಾ ಇಷ್ಟ. ಒಂದು ದಿವಸ ಸಹ ಆ, ಒಂದು ದಿವಸ ಸಹ ಪರ್ಫ್ಯೂಮ್ ಪರ್ಫ್ಯೂಮ್ ಹಾಕದೆ ಹೊರಗಡೆ ಹೋಗುದಿಲ್ಲ, ಅಷ್ಟಿಷ್ಟ ಅವರಿಗೆ.
ಐಬೊಕ ಐಬೊಕ ಒಂಜಿ ಪೊಪ್ಪನೆ ಕಂದಿನ.
ನಾನು ಅವರಿಗೆ ಮದ್ವೆಗೆ ಮೊದ್ಲುಂಟಲ್ಲ ಫಸ್ಟ್ ಗಿಫ್ಟ್ ಮಾಡಿದ್ದು ಅವರಿಗೆ ಪರ್ಫ್ಯೂಮೇ. ಅವಾಗ ಒಂದು ಕೋಪ್ರಾ ಅಂತ ಒಂದು ಪರ್ಫ್ಯೂಮ್ ಬರ್ತಾ ಇತ್ತು, ಅದು ನಾನು ಫಸ್ಟ್ ಗಿಫ್ಟ್ ಮಾಡಿದ್ದು ಅವರಿಗೆ. ಅವಾಗಲೇ ನನಗೆ ಗೊತ್ತಿತ್ತು ಅವರಿಗೆ ಪರ್ಫ್ಯೂಮ್ ಅಂತ ಹೇಳಿದ್ರೆ ತುಂಬಾ ಇಷ್ಟ ಅಂತ. ನೆನಪಲ್ಲಿ ಪರ್ಫ್ಯೂಮ್ ಹಾಕ್ತಾರೆ ಹೊರಗಡೆ ಹೋಗುವಾಗ. ಕೆಲವರು ಹಾಗೆ ಅಲ್ಲ, ಕೆಲವರಿಗೆ ಒಂದೊಂದು ವಸ್ತುವಿನಲ್ಲಿ ತುಂಬಾ ಇಷ್ಟ. ನನಗೆ ಸಹ ಇಷ್ಟ. ನನಗೆ ಹೀಗೆ ಉಂಟಲ್ಲ ಪರ್ಫ್ಯೂಮ್ ಎಲ್ಲ ಹೀಗೆ ಲೈನ್ ಲೈನ್ ತೆಗೆದಿಡುದು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಹೀಗೆ ನೋಡ್ಲಿಕ್ಕೆ ತುಂಬಾ ಇಷ್ಟ ನನಗೆ. ಹಾಕ್ತೇನೆ ನಾನು, ನನಗೆ ನೆನಪಾಗುದಿಲ್ಲ ಎಲ್ಲಿಗಾದ್ರೂ ಹೋಗುವಾಗ. ಹಾಗೆ ಇಲ್ಲಿ ಒಬ್ಬ ಚಾಕ್ಲೇಟಿಗೆ ಕಾಯ್ತಾ ಇದ್ದಾನೆ. ಖರ್ಜೂರ ತಿಂದಾರ? ಇದು ಒಳ್ಳೆ ಉಂಟು ಡೇಟ್ಸ್, ಒಳ್ಳೆ ಸ್ಮೂತ್ ಆಗಿ ಉಂಟು.
ಚಾಕ್ಲೇಟ್ ಓಪನ್ ಮಾಡುವ ಸಮೀತ್. ಈರ್ ಪಂಡರ thanks ಪಂಡರ ಈರಿಗೆ ಜಮಾಲ್ ಮಾಮಗೆ?
Thank you ಜಲಮ.
ಅವರ ಫ್ರೆಂಡೇ ಜಮಾಲ್ ಅಂತ, ಅವರಿಗೆ thanks ತುಂಬ.
Thank you Jamal ಮಾಮ.
ಲಾಸ್ಟ್ ಇಯರ್ಸ್ ಒಂದು ಪರ್ಫ್ಯೂಮ್ ಕಳಿಸಿದ್ರು.
Thank you ಜಮಲಾಮ.
ಹ್ಮ್
Thank you.
ಎಂತ?
ಇದು ಖುಷಿ. ಓ
ಓಪನ್ ಅನ್ಬೋಡ, ಮತ್ತೆಲ್ಲ ಓಪನ್ ಅನ್ಬೋಡ.
ಈತ ಓಪನ್.
ಪೂರ ಆಯ್ತು ತಿನ್ನೋಡ್ಚಿ ಬೊಕ ಬಂದಿವೇನ ಆಗುಂಡು ತುಗ ಕನ.
ಅವು ಅವು ಓಪನ್ ಅನ್ಪಿ.
ಆ
ಅವು ಅವು ಅನ್ಪಿ.
ಕನ ಮರ ತೂಪೆ.
ಅವು ಬೊಡ್ಚಿ.
ಇಂದಾವಾ?
ಅವು ಬಿಸ್ಕಿಟ್.
ಇದೆಲ್ಲ ತಿಂದೆ ಮಾತೈತೆ ಒಟ್ಟಿಗೆ ತಿನ್ನೋಡ್ಚಿ.
ಶಾಲೆ ಆ ಮಾತ ನಿಕ್ಕೆ ಶಾಲೆಗ್ ಹೋರ.
ಒಟ್ಟಿಗೆ ತಿಂದಾಗ ಬಂಜಿ. ಓ, ಒಂದು ಬಿಸ್ಕೆಟ್ ಯಾ?
ಹಾಕಿದ. ಹಾ ಹಾ ಹಾ.
ಇಂದಾ ಚಾಕ್ಲೇಟ್ ಉಂಟು ಅದ ಇದು ನಡುಟು.
ಹ್ಮ್ ಹ್ಮ್
ಯಾವ ಬುಕ್ಕ ತಿನ್ಕ. ನನಗೆ ಸೇಮಿಗೆ ತಿನ್ಲಿಕ್ಕೆ ಉಂಟು. ಇದು ತಿನ್ ತಿಂತ ಕೂತ್ಕೊಂಡ್ರೆ ಇನ್ನು ಸೇಮಿಗೆ ತಿನ್ನುವುದಿಲ್ಲ ಅವರು. ನಾನು ಮಾಡಿದ ಸೇಮಿಗೆ ವೇಸ್ಟ್ ಆಗ್ಬೋದು.
ಕಡಲ್ವ.
ಇದನ್ನು ಅಡುಗೆ ಸೇರ್ತೇನೆ, ಇಲ್ಲದಿದ್ರೆ ತಿಂದು ಖಾಲಿ ಮಾಡುದ ನಾವು.
ನೀವು ಎಲ್ಲಿ ಬೇಕಾದರೂ ಇಡ್ಲಿ, ನನಗೆ ಗೊತ್ತಾಗ್ತದೆ.
ಪರ್ಫ್ಯೂಮ್ ನಾನು ಮೇಲಿನ ರ್ಯಾಕಲ್ಲಿ ಈ ರೀತಿ ಸೆಟ್ ಮಾಡಿ ಇಟ್ಟಿದ್ದೇನೆ. ಮೇಲಿನ ರ್ಯಾಕಲ್ಲಿ ಯಾಕೆ ಇಡುದು ಅಂತ ಹೇಳಿದರೆ ಸಮಿತಿಗೋಸ್ಕರ ಮೇಲಿನ ರ್ಯಾಕಲ್ಲಿ ಇಡುದು, ಸಮಿತಿಗೆ ಇಲ್ಲಿ ಮುಟ್ಟುದಿಲ್ಲ ಅಲ್ಲ, ಅದಕ್ಕೋಸ್ಕರ. ಒಂದು ವರ್ಷಕ್ಕೆ ನನ್ನ ಗಂಡನಿಗೆ ತೊಂದರೆ ಇಲ್ಲ ಇನ್ನು ಪರ್ಫ್ಯೂಮಿಗೆ. ಐದು ಪರ್ಫ್ಯೂಮ್ ಉಂಟು, one two three four five. ಇದು ಲಾಸ್ಟ್ ಉಂಟಲ್ಲ, ಇದು ಅವರ ಪರ್ಫ್ಯೂಮ್ ಎಲ್ಲ ಖಾಲಿ ಆಗುವಾಗ ಅವರು ಅಂಗಡಿ ಹೋಗಿ ತಂದದ್ದು ಫಾಗ್. ಇದು ಅವರು ತಂದದ್ದು, ಬಾಕಿ ಎಲ್ಲ ಇದೆಲ್ಲ ಸಿಕ್ಕಿದ್ದು ನಮಗೆ. ಸೇಮಿಗೆ ತಿನ್ನಲಿಕ್ಕೆ ಕೂತ್ಕೊಂಡದ್ದು ನಾವು. ಚಟ್ನಿ ಸಹ ಮಾಡಿದ್ದೇನೆ, ಸ್ವಲ್ಪ ಹಾಲು ಮಾಡಿದ್ದೇನೆ, ಹಾಲು ಸಮಿತಿಗೆ.
ಬಾರಲ್ಲ.
ಹಾಡೇನು
ಬಾರ ಓಕೆ.
ನಮ್ಮ ಸೇಮಿಗೆ ಕೈ ಒಂದು ಕನ ಸೌಂಡ್ ಕನ ಖುಷಿ. ಸಮಿತಿಗೆ ಹಾಲೇ ಆಗಬೇಕಂತೆ, ಹಾಗೆ ಚೊರೆ ಅವನಿಗೆ. ಚಟ್ನಿ ಅವನಿಗೆ ಬೇಡ ಅಂತೆ.
ನಾನು ಫಿಫ್ಟಿ ಫಿಫ್ಟಿ ಯಾವುದು ಇಷ್ಟ ಸಹ ಇಲ್ಲ ನನಗೆ.
ನಿಕೋ. ಹ್ಞೂ
ಇದು ಸಹ ಬೇಡ, ಇದು ಸಹ ಬೇಡ.
ಮನ್ಪಂತೆ ತಿನ್ನು ಖುಷಿ, ಪ್ಲೇಟ್ ಕನ. ನಾನು ಸಹ ಕೂತ್ಕೊಳ್ಳೋದು. ನನ್ನ ಯಜಮಾನರು ಹೊರಗಡೆ ಹೋಗಿದ್ದಾರೆ, ಮೀಟಿಂಗ್ ಅಂತ ಹೇಳಿ ಹೋಗಿದ್ದಾರೆ. ಹಾಗೆ ನಾವು ತಿಂತಾ ಇದ್ದೇವೆ. ನನಗೆ ಇನ್ನು ಮತ್ತೆ ಇಡ್ಲಿ ಕೆಲಸ ಉಂಟು, ಇನ್ನು ಇಡ್ಲಿ ಗ್ರೈಂಡ್ ಮಾಡಲಿಕ್ಕುಂಟು. ನನಗೆ ಇವತ್ತು ಚಟ್ನಿಯಲ್ಲಿ ತಿನ್ನುವಂತಾಯಿತು. ಹಾಲು ಇಷ್ಟ ನನಗೆ, ಅಷ್ಟೇನು ಇಷ್ಟ ಅಲ್ಲ.
ಸೇಮಿಗೆ ತಿಂದು ಸುಸ್ತಾಗಿ ಇಬ್ಬರು ಸಹ ಬಿದ್ದಿದ್ದಾರೆ. ಇನ್ನು ನನಗೆ ಇಡ್ಲಿಗೆ ಗ್ರೈಂಡ್ ಮಾಡ್ಲಿಕ್ಕೆ ಉಂಟು.
ನನಗೆ ಜ್ವರ.
ನಾಳೆಗೆ ನಾಳೆಗೆ ಇಡ್ಲಿ ಆಗಬೇಕು, ಹಾಗೆ ಇಡ್ಲಿಗೆ ಗ್ರೈಂಡ್ ಮಾಡಬೇಕು. ಹಾಗೆ ನಾನು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಆದರೆ ಇವಾಗಲೇ ಎಡಿಟ್ ಮಾಡಿ ಹಾಕ್ತೇನೆ ನಾನು. ಸ್ವಲ್ಪ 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 ಎಡಿಟ್ ಮಾಡ್ತಾ ಇದ್ದೆ ಅವಾಗಿಂದ, ಹಾಗಾಗಿ ಬೇಗ ಹಾಕ್ಬೋದು. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.